ಅಸೂಯೆ ಎಂಬ ಪದವು ಅತಿ ಭಯಂಕರವಾದದ್ದು. ಮನುಷ್ಯನನ್ನು ನಿಂತ ನಿಲುವಿನಲ್ಲಿ ದಹಿಸಿ ಹಾಕುತ್ತದೆ. ಅಸೂಯೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ಅದ್ಭುತಗಳನ್ನು ಸೃಷ್ಟಿಸಬಹುದು. ಆದರೆ ಎಲ್ಲರೂ ಹಾಗೆ ಮಾಡಲಾರರು. ತಮ್ಮಲ್ಲಿ ಇರದ ಗುಣಗಳನ್ನು ಇತರರಲ್ಲಿ ಕಂಡಾಗ, ತಾವು ಸಾಧಿಸಲಾಗದ್ದನ್ನು ಇತರರು ಸಾಧಿಸಿದಾಗ ಅಸೂಯೆ ಹೊಂದುವುದು ದುರದೃಷ್ಟಕರ. ಅದನ್ನೊಂದು ಸವಾಲೆಂದು ಭಾವಿಸಿ ನಿಮ್ಮಲ್ಲಿನ ಪ್ರತಿಭೆಗೆ ಪಟ್ಟ ಕಟ್ಟಿರಿ. ನಿಮ್ಮಲ್ಲಿನ ಬುದ್ಧಿವಂತಿಕೆಗೆ ಸಾಣಿ ಹಿಡಿಯಿರಿ. ಅಸೂಯೆಯಿಂದ ಸಿಗುವುದು ಶೂನ್ಯ ಮಾತ್ರ. ಅದು ಇನ್ನಷ್ಟು ದುರ್ಬಲ ಸ್ಥಿತಿಗೆ ತಳ್ಳುತ್ತದೆ. ಆತ್ಮಹಿಂಸೆಗೆ ಅಸೂಯೆಯೇ ಮೊದಲ ಮೆಟ್ಟಿಲು. ಯಾವುದೇ ಅಂಗವೈಕಲ್ಯವಿಲ್ಲದೆ ಹುಟ್ಟಿದವರು ಆಗಲೇ ಅರ್ಧದಷ್ಟು ಅದೃಷ್ಟವಂತರು. ಇನ್ನರ್ಧ ಭಾಗವನ್ನು ತಮ್ಮ ಜನ್ಮವು ಸಾರ್ಥಕವಾಗುವಂತಹ ಕಾರ್ಯಗಳನ್ನು ಮಾಡಿ ಸಾಧಿಸಿಕೊಳ್ಳಬಹುದು. ಆದರೆ ದುರದೃಷ್ಟದ ವಿಷಯವೆಂದರೆ ಅವರು ತಮ್ಮನ್ನು ತಾವು ಅಲ್ಪರೆಂದು ತಿಳಿದು ತಮ್ಮಲ್ಲಿನ ಲೋಪಗಳನ್ನೇ ಸದಾ ನೆನೆದು ಅವರೊಂದಿಗೆ ಬದುಕುತ್ತಾರೆ. ಶಾರೀರಿಕವಾಗಿಯಾದರೂ ಲೋಪಗಳು ಇರಬಹುದು, ಮಾತನಾಡುವವರಲ್ಲಿ ವ್ಯತ್ಯಾಸ ಇರಬಹುದು, ಬೆಳೆದ ವಾತಾವರಣ ಸರಿಯಿಲ್ಲದಿರಬಹುದು. ಆದರೆ ಯಾವುದೋ ಒಂದು ಕ್ಷೇತ್ರದಲ್ಲಿ ಪ್ರಾವೀಣ್ಯತೆ ಇರಬಹುದು. ಅದು ಇತರರಿಗೆ ಸಾಧ್ಯವಾಗದ ಕಲೆ ಆಗಿರಬಹುದು. ಉದಾಹರಣೆಗೆ ಕಂಬಾರನಿಗೆ ಬೇರೆ ಕೆಲಸ ಬರದಿರಬಹುದು. ಹುಟ್ಟು ಕುರುಡನಾದ ವ್ಯಕ್ತಿಗೆ ಗಣಿತದಲ್ಲಿ ಅಪಾರ ಪಾಂಡಿತ್ಯವಿರಬಹುದು. ಅಕ್ಷರ ಜ್ಞಾನವಿಲ್ಲದ ವ್ಯಕ್ತಿ ಅಂತಾರಾಷ್ಟ್ರೀಯ ರಾಜಕಾರಣ ಕುರಿತು ನಿರರ್ಗಳವಾಗಿ ಮಾತನಾಡಬಲ್ಲನಾಗಿರುವನು. ಆದ್ದರಿಂದಲೇ ನಿಮ್ಮಲ್ಲಿನ ಗುಣಾನುಗುಣಗಳನ್ನು ಗುರುತಿಸುವ ಹೊಣೆ ನಿಮ್ಮ ಮೇಲೆಯೇ ಇದೆ. ನಿಮ್ಮನ್ನು ಕೀಳುಗೆರೆಯುವವರ ಜೊತೆ ಹುಷಾರಾಗಿ ವ್ಯವಹರಿಸಬೇಕು. ನಿಮ್ಮ ಬಗ್ಗೆ ನಿಮಗೆ ಸರಿಯಾದ ಅಂದಾಜು, ಆಲೋಚನೆಯನ್ನು ರೂಪಿಸಿಕೊಂಡು ಆತ್ಮಾಭಿಮಾನವನ್ನು ಹೆಚ್ಚಿಸಿಕೊಳ್ಳಬೇಕು. ಇತ್ತೀಚೆಗೆ ಒಂದು ಇನ್ಶೂರೆನ್ಸ್ ಕಂಪನಿಯ ಉದ್ಯೋಗಿಗಳಿಗೆ 5 ದಿನಗಳ ತರಬೇತಿ ನೀಡಿದೆ. ಅವರೆಲ್ಲ ಪದವೀಧರರು. ಮೊದಲ ದಿನ ಮಾತಾಡುತ್ತಾ, ನಿಮ್ಮಲ್ಲಿ ಒಬ್ಬರಿಗೆ 50 ರೂಪಾಯಿ ನೋಟು ಕೊಡುತ್ತೇನೆ. ಕೃಷ್ಣ ಒಬೆರಾಯ್ ಹೋಟೆಲ್ಗೆ ಹೋಗಿ ಚಿಲ್ಲರೆ ತರಬೇಕು. ಇದು ನಾನು ನೀಡುವ ಶಿಕ್ಷಣದ ಮೊದಲ ಪಾಠ. ಯಾರು ತರಬಲ್ಲಿರಿ? ನೀವು ತರಬಲ್ಲಿರಾ ಎಂದು ಒಬ್ಬ ಜುಟ್ಟುದಾರಿಯ ಕಿರಿಯನನ್ನು ಕೇಳಿದ. 50 ರೂಪಾಯಿ ಚಿಲ್ಲರೆಗೆ ಅಷ್ಟು ದೂರ ಯಾಕೆ, ನಾನೇ ಕೊಡುತ್ತೇನೆ ಎಂದು ಜೇಬಿಗೆ ಕೈ ಹಾಕಿದ. ನಮಗೆ ಬೇಕಾಗಿರುವುದು ನಿಮ್ಮ ಜೇಬಿನಲ್ಲಿರುವ ಚಿಲ್ಲರೆ ಅಲ್ಲ, ನೀವು ಅಲ್ಲಿಗೇ ಹೋಗಿ ತರಬೇಕು. ಹೋಗಲಿ, ನೀವು ಬೇಡ ಬಿಡಿ, ನೀವು ತರಬಲ್ಲಿರಾ ಎಂದು ಜೀನ್ಸ್ ಪ್ಯಾಂಟಿನ ಮೇಲೆಲ್ಲ ಸ್ಟಿಕ್ಕರ್ಗಳನ್ನು ಹಚ್ಚಿಕೊಂಡಿರುವ ಹುಡುಗನನ್ನು ಕೇಳಿದ. ಇದನ್ನೇನು ಚಿಲ್ಲರೆ ಅಂಗಡಿ ಅಂದ್ಕೊಂಡಿದ್ದೀಯಾ ಅಂತ ಕೇಳಿದ. ಏನು ಹೇಳಬೇಕು ಎಂದ ಆ ಕಿರಿಯ. ಅದು ಬೇರೆ ವಿಷಯ, ಅವನು ಚಿಲ್ಲರೆ ಕೊಡ್ತಾನೋ ಇಲ್ಲವೋ ನಿಮಗೆ ಸಂಬಂಧಪಡದ ವಿಷಯ. ಅಲ್ಲಿಗೆ ನೀವು ಹೋಗಿ ಕೇಳುವುದರಲ್ಲಿ ಅಭ್ಯಂತರವೇನು ಎಂದೆ. ಅದಕ್ಕೆ ಅಲ್ಲಿನ ಅಭ್ಯರ್ಥಿಗಳು ತಲಾ ಒಂದು ಅನುಮಾನ ವ್ಯಕ್ತಪಡಿಸಿದರು. ಅಷ್ಟು ದೊಡ್ಡ ಹೋಟೆಲಿಗೆ ಹೋಗಿ ಚಿಲ್ಲರೆ ಕೇಳುವುದು ಸಾಧ್ಯವೇ? ಹೋಟೆಲಿನ ಗೋರ್ಖ ಒಳಗೆ ಬಿಡ್ತಾನೋ ಇಲ್ವೋ? ನಾನು ಕ್ಯಾಶಿಯರ್ನ ನೋಡಿದಾಗಲೇ ಬಾಯಿ ಒಣಗಿ ಹೋಗುತ್ತದೆ.
ರಿಸೆಪ್ಷನ್ನಲ್ಲಿ ನಿಮ್ಮನ್ನು ಒಳಗೆ ಬಿಟ್ಟವರು ಯಾರು ಅಂತಾನೆ. ಅಲ್ಲಿರೋರಿಗೆ ಕನ್ನಡ ಬರ್ತೋ ಇಲ್ವೋ. ಹೀಗೆ ಮಾರುತ್ತರಗಳನ್ನು ಕೊಟ್ಟರು. ಫೈವ್ ಸ್ಟಾರ್ ಹೋಟೆಲ್ಗಳಿಗೆ ಹೋಗಿ ಚಿಲ್ಲರೆ ಕೇಳಿದರೆ ಕೊಡುವುದಿಲ್ಲವೆಂಬ ಅಭಿಪ್ರಾಯ ಅವರ ಮಾತುಗಳಲ್ಲಿತ್ತು. ಆದರೆ ಒಬ್ಬ ಕಿರಿಯ ಮಾತ್ರ, ನಾನು ಚಿಲ್ಲರೆ ಕೇಳಲಿಕ್ಕೆ ಸಿದ್ಧ, ಆದರೆ ನೀವು ನನ್ನ ಹಿಂದೆಯೇ ಇರ್ತೀರಾ? ಅವನು ಏನಾದರೂ ಅಂದ್ರೆ ಉತ್ತರ ಹೇಳ್ತೀರಾ ಎಂದು ಕೇಳಿದ. ಖಂಡಿತ ಹೇಳ್ತೀನಿ, ಅವನೇನಾದರೂ ಅತಿಯಾಗಿ ಮಾತಾಡಿದರೆ ರಿವಾಲ್ವರ್ ತಗೊಂಡು ಎದುರಿಸ್ತೀನಿ ಎಂದು ಧೈರ್ಯ ಹೇಳಿದ. ಲಂಚ್ ಟೈಮ್ನಲ್ಲಿ ಇಬ್ಬರೂ ಹೋದೆವು. ಅಭ್ಯರ್ಥಿ ಚಿಲ್ಲರೆ ಕೇಳಿದ. ಒಬ್ಬ ಬಹಳ ಮರ್ಯಾದೆಯಿಂದಲೇ ರಿಸೆಪ್ಷನಿಸ್ಟ್ ವಿತ್ ಪ್ಲೇಯರ್ ಎನ್ನುತ್ತಾ ಚಿಲ್ಲರೆ ಕೊಟ್ಟಳು. ಇನ್ನು ನಮ್ಮ ಅಭ್ಯರ್ಥಿಯ ಆನಂದಕ್ಕೆ ಮೇರೆ ಇರಲಿಲ್ಲ. ಇಷ್ಟು ಸಿಂಪಲ್ ವಿಷಯಕ್ಕೆ ಎಷ್ಟೊಂದು ಭಯಪಟ್ಟಿದ್ದೆ ಅಂತ ನಗುತ್ತಾ ನನ್ನ ಬಳಿ ಬಂದ. ಇಂತಹ ಎಷ್ಟೋ ಘಟನೆಗಳು ನಡೆಯುತ್ತಿರುತ್ತವೆ. ಅನಗತ್ಯವಾಗಿ ಏನೇನೋ ಊಹಿಸಿಕೊಂಡು ನಾವು ಮಾಡಬಾರದಾದ ಎಷ್ಟೋ ಕೆಲಸಗಳನ್ನು ಮಾಡಲಾರೆವೆಂದು ತಿಳಿದು ಮಾಡದೆ ಬಿಟ್ಟು ಬಿಡುತ್ತೇವೆ. ಇದು ಸಹ ಒಂದು ರೀತಿಯ ಪಲಾಯನವೇ. ಫೈವ್ ಸ್ಟಾರ್ ಹೋಟೆಲ್ ಅಂದುಕೊಂಡಲೇ ಏನು ದೊಡ್ಡ ವಿಷಯ ಎಂದು ಊಹಿಸಿದ ಅವರೆಲ್ಲ ಚಿಲ್ಲರೆ ತರುವ ಸಾಹಸಿಕರಲ್ಲ. ಮಂದಿ ಎಷ್ಟು ಮರ್ಯಾದೆ ನೀಡ್ತಾರೋ, ಅದಕ್ಕಾಗಿ ಅವರಿಗೆ ಎಷ್ಟು ತರಬೇತಿ ನೀಡಲಾಗಿದೆಯೋ ಪಾಪ ಇವರಿಗೆ ತಿಳಿಯದು. ಮೇಲಾಗಿ ಅಂತಹ ಹೋಟೆಲ್ನಲ್ಲಿ ಇಳಿಯುವವರು ಅಗರ್ಭ ಶ್ರೀಮಂತರಾದರೂ ಆಕಾಶದಲ್ಲಿ ಉದುರಿ ಬಿದ್ದವರೆಂದು ಅಂದುಕೊಂಡಿರುತ್ತಾರೆ. ನಿಜವಾಗಿ ಎಂದರೆ ಆ ಹೋಟೆಲ್ನಲ್ಲಿ ಉಳಿಯುವವರಲ್ಲಿ ಶೇಕಡ 10ರಷ್ಟು ಮಂದಿ ಕೂಡ ತಮ್ಮ ಸ್ವಂತ ಖರ್ಚಿನಲ್ಲಿ ಬಂದಿರುವುದಿಲ್ಲ. ಕಂಪನಿಗಳ ಖರ್ಚಿನಲ್ಲಿ ಕಂಪನಿಗಳ ಅಧಿಕಾರಿಗಳು ಅಲ್ಲಿ ಬಂದು ಉಳಿದುಕೊಳ್ಳುತ್ತಾರೆ. ಆ ರಿಸೆಪ್ಷನ್ಗಳು ಅನಾವಶ್ಯಕ ಭಯದಿಂದ ಊಹಿಸಿಕೊಳ್ಳುವುದು ಅಮಾಯಕತನವೇ ಆಗಿದೆ. ನಾನು ಸಹ ಅವರಂತೆಯೇ ಒಬ್ಬ ಮಾಮೂಲು ಉದ್ಯೋಗಿ ಮಾತ್ರವೇ ಎಂಬುದನ್ನರಿಯಬೇಕು. ಹಾಗೆಯೇ ಭಾಷೆಯ ಬಗ್ಗೆ ಸಹ ಭಯಪಡುವುದರಲ್ಲಿ ಅರ್ಥವಿಲ್ಲ. ಆಂಧ್ರ ಪ್ರದೇಶದ ಯಾವುದೇ ಹೋಟೆಲಿನವರು ತೆಲುಗಿನಲ್ಲಿ ಮಾತನಾಡಬಲ್ಲರು. ಕರ್ನಾಟಕದ ಹೋಟೆಲ್ನವರು ಕನ್ನಡದಲ್ಲಿ ಮಾತನಾಡಬಲ್ಲರು, ಮಾತನಾಡಬೇಕು ಸಹ. ನಾವೇ ಅವರನ್ನು ಹಿಂದಿಯಲ್ಲೋ ಇಂಗ್ಲಿಷ್ನಲ್ಲೋ ಮಾತನಾಡಿಸಿದರೆ ಅವರೇನು ಮಾಡಿಯಾರು? ಇಂತಹ ಪರಿಸ್ಥಿತಿ ತಮಿಳುನಾಡಿನಲ್ಲಿ, ಕೇರಳದಲ್ಲಿ ಇಲ್ಲ. ಯಾವ ವ್ಯಾಪಾರಿಯಾದರೂ ಅವರ ಭಾಷೆ ಕಲಿತುಕೊಳ್ಳುವುದೇ ವಿಧಿಯಲ್ಲಿ. ಭಾಷಾಭಿಮಾನವೆಂದು ಇದು ತೆಲುಗಿನವರಲ್ಲೂ ಕನ್ನಡಿಗರಲ್ಲೂ ಸ್ವಲ್ಪ ಕಡಿಮೆ. ಈ ಘಟನೆಯಾದ ಮರುದಿನ ನಾನು ತರಗತಿಗೆ ಹೋದಾಗ ಜುಟ್ಟುಧಾರಿ ಯುವಕ ಎದುರಿಗೆ ಬಂದು, ಸಾರ್ ನಿನ್ನೆ ನಡೆದದ್ದು ಕೇಳಿದ ಮೇಲೆ ನನ್ನಲ್ಲಿನ ಕೀಳರಿಮೆ ಮಾಯವಾಯಿತು. ನಗರದ 4 ಫೈವ್ ಸ್ಟಾರ್ ಹೋಟೆಲ್ಗಳಿಗೆ ಹೋಗಿ ಅವರ ಟಾರಿಫ್ ದರಪಟ್ಟಿ ತಂದೆ. ನನ್ನ ಸ್ನೇಹಿತನೊಬ್ಬ ಬರ್ತಾನೆ ಅಂತ ಸುಳ್ಳು ಹೇಳಿದೆ. ಅವರೆಲ್ಲ ಬಹಳ ಮರ್ಯಾದೆಯಿಂದಲೇ ಮಾತನಾಡಿಸಿದರು. ಒಂದು ಹೋಟೆಲ್ನಲ್ಲಿ ಕಾಫಿ ಕೂಡ ಇಟ್ಟರು.
ಎನ್ನುತ್ತಾ ನಾಲ್ಕು ಕಾರ್ಡುಗಳನ್ನು ನೀಡಿದ. ತನ್ನಲ್ಲಿನ ಅಧೈರ್ಯದ ಸ್ಥಾನದಲ್ಲಿ ಧೈರ್ಯವನ್ನು ತಂದುಕೊಂಡಿದ್ದು. ಶಿಕ್ಷಣದ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಮಾತನಾಡುವಾಗ ಅವರು ತಮ್ಮ ಮೇಲೆ ತಾವೇ ಹಾಕಿಕೊಂಡ ಛಾಪನ್ನು ಕುರಿತು ಕೇಳಿದಾಗ ಬೇಸರ ಆಯಿತು. ತಮಗೆ ಸಂಕೋಚ ಹೆಚ್ಚೆಂದೂ, ಹೊಸಬರೊಂದಿಗೆ ಮಾತನಾಡಿದರೆ ತಮ್ಮನ್ನು ಕೀಳಾಗಿ ಕಾಣ್ತಾರೆಂದು, ಆಕರ್ಷಣೀಯವಾಗಿ ಇಲ್ಲವೆಂದು, ಬಾಲ್ಯದಿಂದ ಯಾರೊಂದಿಗೂ ಹೆಚ್ಚಾಗಿ ಬೆರೆಯಲಿಲ್ಲವೆಂದು, ತಮ್ಮದು ಹಿಂದುಳಿದ ಪ್ರದೇಶವೆಂದು, ಅಮ್ಮ ಅಪ್ಪ ಇವರ ಕುಲಾಚಾರಗಳು ತೀರಾ ಹಿಂದಿನವೆಂದು, ಹೀಗೆ ಅನೇಕ ಕಾರಣಗಳನ್ನು ಹೇಳುತ್ತಾ ತಮ್ಮ ನಡವಳಿಕೆಯನ್ನು ಸಮರ್ಥಿಸಿಕೊಳ್ಳಲು ನೋಡುತ್ತಾರೆ. ಮತ್ತೆ ಕೆಲವರು ತಾವು ಅಂದವಾಗಿ ಇಲ್ಲವೆಂದು, ಇತರರೊಂದಿಗೆ ಸ್ನೇಹಯುತವಾದ ಸ್ವಲ್ಪ ಕಾಲಕ್ಕೆ ತಿರಸ್ಕರಿಸುತ್ತಾರೇನೋ ಎಂದು ಭಯಪಡುತ್ತಿದ್ದೇವೆ. ಈ ರೀತಿ ಸಂಕೋಚ ಸ್ವಭಾವ ಇರುವವರನ್ನು ಮನಸ್ಸು ಇನ್ನಷ್ಟು ಆಳದ ಪ್ರಪಾತಕ್ಕೆ ದೂಡುತ್ತದೆ. ಇವರು ಪ್ರತಿದಿನ ಒಬ್ಬ ಹೊಸ ವ್ಯಕ್ತಿಯನ್ನು, ಸಾಧ್ಯವಾದರೆ ತನಗಿಂತ ದೊಡ್ಡ ಸ್ಥಾನದಲ್ಲಿರುವವರನ್ನು ಭೇಟಿಯಾದರೆ ಸಂಕೋಚ ಸ್ವಭಾವವು ಕಡಿಮೆಯಾಗುತ್ತದೆ. ಕೆಲವರೊಂದಿಗೆ ಮಾತನಾಡಿದರೆ ಹೇಗೆ ಸಂಭಾಷಣೆ ನಡೆಸಬೇಕು, ಬೇರೆ ಕೆಲವರೊಂದಿಗೆ ಹೇಗೆ ಸಂಭಾಷಣೆ ನಡೆಸಿಕೊಡೋದು ಎಂಬುದು ತಿಳಿಯುತ್ತದೆ. ಸಮಾರಂಭಗಳಿಗೆ, ಶುಭ ಕಾರ್ಯಗಳಿಗೆ ಹೋದಾಗ ನಿನ್ನನ್ನು ನೀವು ಮೊದಲು ಪರಿಚಯ ಮಾಡಿಕೊಳ್ಳಬೇಕು. ಸಂಕೋಚಪಟ್ಟರೆ ಮುಂದೆ ವೈಫಲ್ಯಗಳು ಎದುರಾಗುತ್ತವೆ. 10 ಮಂದಿಯಲ್ಲಿ ಬೆರೆಯಲು ಮನಸ್ಸು ನಿರಾಕರಿಸುತ್ತದೆ. ಸಂಕೋಚ ಪ್ರವೃತ್ತಿ ಇನ್ನಷ್ಟು ಬಲಗೊಂಡು ಇದು ನಿನ್ನಿಂದ ಅಸಾಧ್ಯ ಎಂಬ ನಿರ್ಣಯಕ್ಕೆ ಬರುವಂತೆ ಮಾಡುತ್ತದೆ. ಈ ಮಾಯಾಗಗನೆಯಂತಹ ಮನಸ್ಸು. ನಿಮ್ಮ ತಲೆ ಮೇಲೆ ಒಂದೇ ಕೂದಲಿದ್ದರೂ, ನಿಮ್ಮ ಮನೆಯಲ್ಲಿ ಎಲ್ಲರ ಕೂದಲಿಗಿಂತ ಕಪ್ಪಾಗಿಯೇ ಇದ್ದರೂ, ಕುಳ್ಳಗಿದ್ದರೂ ನಿಮ್ಮ ಕಲಾತ್ಮಕ ದೃಷ್ಟಿಕೋನ ಅವರಲ್ಲಿ ಇರದಿರಬಹುದು. ನಿಮ್ಮ ಸೃಜನಶೀಲತೆ ಅವರಲ್ಲಿ ಇಲ್ಲದಿರಬಹುದು. ಆದ್ದರಿಂದ ನಿಮ್ಮನ್ನು ನೀವೇ ಕೀಳುಗೆರೆಯುವುದರಿಂದ ನಿಲ್ಲಿಸಿ. ಆ ಆಲೋಚನೆಗೆ ಸ್ವಸ್ತಿ ಹೇಳಿ. ನಿಮ್ಮ ಪಾಲಿನ ಶತ್ರು ನೀವೇ ಆಗಬೇಡಿ.